ಹಾಯ್ ಗೈಸ್, ಎಲ್ಲರಿಗೂ ಒಂದು ಸೆಕೆಂಡ್ welcome back. ನಿಮಗೆಲ್ಲ ಗೊತ್ತಿರ್ಬೋದು, ಇವತ್ತಿನ ಮ್ಯಾಚಲ್ಲಿ ಬಂದ್ಬಿಟ್ಟು ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಆ, ಮಳೆಯ ಕಾರಣದಿಂದಾಗಿ ರದ್ದಾಯಿತು ಅಂತಲೇ ಹೇಳ್ಬೋದು. ಇನ್ನು ಪಾಕಿಸ್ತಾನ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಮೂರಕ್ಕೆ ಮೂರು ಮ್ಯಾಚ್ ಬಂದ್ಬಿಟ್ಟು ಒಂದು ಮ್ಯಾಚ್ ಗೆಲ್ಲಲಾರದೆ ಈ ಮ್ಯಾ ಈ ಚಾಂಪಿಯನ್ಸ್ ಟ್ರೋಫಿಯಿಂದ ಟೂರ್ನಿಯಿಂದ ಔಟ್ ಆಗಿದೆ. ಅದು ಎಲ್ಲರಿಗೂ ಗೊತ್ತೇ ಇದೆ. ಆದರೆ ಇದೀಗ ಒಂದು ದಾಖಲೆ, ಕೆಟ್ಟ ದಾಖಲೆ ಕೂಡ ಮಾಡಿದೆ ಅಂತಲೇ ಹೇಳ್ಬೋದು ಪಾಕಿಸ್ತಾನ. ಎಸ್ಪೆಷಲಿ ಹೇಳ್ಬೇಕಂತಂದರೆ ಪಾಕಿಸ್ತಾನದ ಆಟಗಾರರು, ಮಾಜಿ ಕ್ರಿಕೆಟಿಗರು ಪಾಕಿಸ್ತಾನ ಬಂದ್ಬಿಟ್ಟು ನಮ್ಮ ಟೀಮ್ ಇಂಡಿಯಾನ ಲೀಗ್ ಸ್ಟೇಜಲ್ಲಿ ಸೋಲಿಸಿ ನಮ್ಮ ಟೀಮ್ ಇಂಡಿಯಾವನ್ನು ಮನೆಗೆ ಕಳಿಸುತ್ತೆ ಅಂತ ಎಷ್ಟೋ ಕ್ರಿಕೆಟರ್ ಎಲ್ಲ, ಪಾಕಿಸ್ತಾನದ ಕ್ರಿಕೆಟರ್ ಮತ್ತು ಮಾಜಿ ಕ್ರಿಕೆಟರ್ ಎಲ್ಲ ಹೇಳಿದ್ರು ಅಂತಲೇ ಹೇಳ್ಬೋದು. ಇನ್ನು ಆ ಕಾರಣದಿಂದಾಗಿ ಪಾಕಿಸ್ತಾನಕ್ಕೆ ನಾಚಿಕೆ ಆಗ್ಬೇಕಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಪಾಕಿಸ್ತಾನ ಯಾವ ಥರ ಎಲ್ಲ ನಿಗರಾಡ್ತು ಮತ್ತು ಎಗರಾಡ್ತು ಅಂತ ಎಲ್ಲರಿಗೂ ಗೊತ್ತೇ ಇದೆ. ಚಾಂಪಿಯನ್ಸ್ ಟ್ರೋಫಿ ಶುರುವಾಗೋ ಮುಂಚೆ ಎಸ್ಪೆಷಲಿ ಹೇಳ್ಬೇಕಂತಂದರೆ ಹೋಸ್ಟ್ ಕೂಡ ಪಾಕಿಸ್ತಾನನೇ ಮಾಡ್ತಾ ಇರೋದು ಮತ್ತು ಹೋಸ್ಟ್ ನೇಷನ್ ಬಂದ್ಬಿಟ್ಟು ಈ ಥರ ಲೀಗ್ ಸ್ಟೇಜಲ್ಲಿ ಔಟ್ ಆದರೆ ಒಂಥರ ಮರ್ಯಾದೆನೇ ಇರೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಈ ವಿಡಿಯೋದ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಪಾಕಿಸ್ತಾನ ಯಾವ ಕೆಟ್ಟ ದಾಖಲೆ ಬರೆದಿದೆ ಅಂತ ಮುಂಚೆ ನೋಡೋದಾಯಿತು ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಚಾಂಪಿಯನ್ಸ್ ಟ್ರೋಫಿ ಇಲ್ಲಿಗೆ ಬಂದುಬಿಟ್ಟು ಒಂಬತ್ತು ಚಾಂಪಿಯನ್ಸ್ ಟ್ರೋಫಿ ಆದರೆ ನಡೆದಿವೆ. ಇದು ಹಿಡ್ಕೊಂಡು ಒಂಬತ್ತನೇ ಚಾಂಪಿಯನ್ಸ್ ಟ್ರೋಫಿ ಅಂತಲೇ ಹೇಳ್ಬೋದು. ಆ ಕಾರಣದಿಂದಾಗಿ ಈ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಬಂದುಬಿಟ್ಟು ಪಾಕಿಸ್ತಾನ ಒಂದು ಕೆಟ್ಟ ದಾಖಲೆ ಆದರೆ ಬರೆದಿದ್ದೆ. ಅದೇನಂತಂದರೆ ಹೋಸ್ಟ್ ನೇಷನ್ ಅಂದರೆ ಯಾವ ತಂಡ ಬಂದುಬಿಟ್ಟು ಈ ಚಾಂಪಿಯನ್ಸ್ ಟ್ರೋಫಿನ ಹೋಸ್ಟ್ ಮಾಡ್ತಾ ಇರುತ್ತೆ, ಆ ತಂಡ ಬಂದುಬಿಟ್ಟು ಈ ಒಂಬತ್ತು ಚಾಂಪಿಯನ್ಸ್ ಟ್ರೋಫಿಗಳಲ್ಲಿ ಬಂದುಬಿಟ್ಟು ಒಂದೇ ಒಂದು ಮ್ಯಾಚ್ ಗೆಲ್ಲಲಾರದೆ ಸ್ವ ಮನೆಗೆ ಹೋಗಿಲ್ಲ ಅಂತಲೇ ಹೇಳ್ಬೋದು. ಪ್ರತಿ ಸೀಸನ್, ಪ್ರತಿ ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಹೋಸ್ಟ್ ನೇಷನ್ ತಂಡ ಬಂದುಬಿಟ್ಟು ಒಂದು ಮ್ಯಾಚ್ ಆದರೆ ಗೆಲ್ಲುತ್ತೆ. ಅದೊಂದು ಸ್ವಲ್ಪ ರೆಕಾರ್ಡ್ ಅಂತಲೇ ಹೇಳ್ಬೋದು. ಆದರೆ ಇದೀಗ ಪಾಕಿಸ್ತಾನ ಕೆಟ್ಟ ರೆಕಾರ್ಡ್ ಆದರೆ ಮಾಡಿದೆ. ಅದೇನಪ್ಪ ಅಂತಂದರೆ ಈ ಸೀಸನ್ ಅಂದರೆ ಈ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಬಂದುಬಿಟ್ಟು ಒಂದೇ ಒಂದು ಪಂದ್ಯ ಗೆಲ್ಲಲಾರದೆ ಮನೆಗೆ ಹೋಗಿದೆ ಅಂತಲೇ ಹೇಳ್ಬೋದು. ಮತ್ತು ಇವರಿಗೆ ಪಾಕಿಸ್ತಾನದವರಿಗೆ ನಾಚಿಕೆ ಕೂಡ ಆಗ್ಬೇಕಂತಲೇ ಹೇಳ್ಬೋದು. ಯಾಕಂತಂದರೆ ಇಂಥ I C C ದೊಡ್ಡ ಇವೆಂಟ್ ಮತ್ತು ಟೂರ್ನಿಯಲ್ಲಿ ಒಂದೇ ಒಂದು ಪಂದ್ಯ ಗೆಲ್ಲಲಾರದೆ ಮನೆಗೆ ಹೋಗಿದೆ ಅಂತಂದರೆ ಅವರಿಗೆ ನಾಚಿಕೆ ಆಗ್ಬೇಕಂತ ಹೇಳ್ಬೋದು ಪಾಕಿಸ್ತಾನದವ್ರಿಗೆ. ಇನ್ನು ಇಲ್ಲಿ ಒಂದೇನಪ್ಪ ಅಂತಂದರೆ ಪಾಕಿಸ್ತಾನದ ಫಾಸ್ಟ್ ಬೌಲರ್ ಮತ್ತು ಮಾಜಿ ಆಟಗಾರ ಆದಂಥ ಮೊಹಮ್ಮದ್ ಅಮೀರ್ ಅವರು ಒಂದು ಸ್ಟೇಟ್ಮೆಂಟ್ ಆದರೆ ಕೊಟ್ಟಿದ್ದರು ಈ ಪಂದ್ಯ ಎಲ್ಲ ಶುರುವಾಗೋ ಮುಂಚೆ. ಇನ್ನು ಮೊಹಮ್ಮದ್ ಅಮೀರ್ ಅವರು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ರು ನಮ್ಮ ಭಾರತದ ಎದುರು ಅಂತ ನೋಡೋದಾಯ್ತು ಅಂತಂದರೆ, ಸೆಮಿಫೈನಲ್ಗೆ ಟೀಮ್ ಇಂಡಿಯಾ ಹೋಗೋದೇ ಇಲ್ಲ, ಸ ಲೀಗ್ ಸ್ಟೇಜಲ್ಲೇ ಬಂದುಬಿಟ್ಟು ನ್ಯೂಜಿಲೆಂಡ್ ವಿರುದ್ಧ ಒಂದು ಮ್ಯಾಚ್ ಸೋಲುತ್ತೆ, ನಮ್ಮ ಪಾಕಿಸ್ತಾನ ವಿರುದ್ಧ ಒಂದು ಮ್ಯಾಚ್ ಸೋಲುತ್ತೆ ಅಂದು ಮೊಹಮ್ಮದ್ ಅಮೀರ್ ಅವರು, ಪಾಕಿಸ್ತಾನದ ಫಾಸ್ಟ್ ಬೌಲರ್ ಆದಂಥ ಮೊಹಮ್ಮದ್ ಅವರು ಮೊಹಮ್ಮದ್ ಅಮೀರ್ ಅವರು ಒಂದು ಸ್ಟೇಟ್ಮೆಂಟ್ ಆದರೆ ಕೊಟ್ಟಿದ್ದರು. ಇನ್ನು ಹೌದು, ಇದೆಲ್ಲ ಪಾಕಿಸ್ತಾನ ಅವರು ಸ್ವಲ್ಪ ಆದರೆ ಅಲ್ಲಿ ಆಗಿದ್ದೇ ಬೇರೆ ಅಂತಲೇ ಹೇಳ್ಬೋದು. ಹೋಸ್ಟ್ ನೇಷನ್ ಆಗಿರೋ ಕಾರಣದಿಂದಾಗಿ ಒಂದಾದರೂ ಗೆಲ್ಲಬೇಕು. ಒಂದು ಗೆಲ್ಲಲಾರ್ದೆ ಈ ಥರ ಮನೆಗೆ ಹೋದರೆ ಅವರಿಗೆ ಮರ್ಯಾದೆನೇ ಇಲ್ವ ಅಂತಲೇ ಇಲ್ವ ಅಂತಲೇ ಹೇಳ್ಬೋದು ಪಾಕಿಸ್ತಾನದವ್ರಿಗೆ. ಈ ದಾಖಲೆ, ಕೆಟ್ಟ ದಾಖಲೆ ಮೂಲಕ ಪಾಕಿಸ್ತಾನ ವರ್ಸ್ಟ್ ತಂಡ ಎಂದು ಅನಿಸ್ಕೊಂಡಿದೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಪ್ರಕಾರ ಪಾಕಿಸ್ತಾನದ ಬಗ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ.